ಕುಂಡ ಜೈನರ ಗಂಡ ನಾ ಅಂದವರ ಗಂಡ ಗಾಳಿ ಗಂಡ ಧೂಳಿ ಗಂಡ ಹಾಕಿ ಹಂಗಿಸಿದವರ ಗಂಡ ರಕ್ತ ಸೊತ್ತಿದವನ ಗಂಡ ನಿಂದೆ ಆಡುವವನ ಗಂಡ ಆದಿ ಗಂಡ ಅನಾದಿ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮಿಯ ಗಂಡ ಮೂರು ಗಂಡ ಜ್ಯೋತಿಷ ಪಂಚಾಂಗ ಮಿನಿಕನಿಗಳಾತ ರೋಮ ಕಾರ್ಯ ಹೊತ್ ಕೇಳೋರೆಲ್ಲ ಕತ್ಗಳಾತರ ಸಿದ್ಧಾರ್ಥ ಕೇಳೋರೆಲ್ಲ ಗುದ್ಯಾಡ್ ಸಹಿತ ರೋಮ ಕಾರ್ಯ ಯಂತ್ರ ಮಂತ್ರಿಗಳೆಲ್ಲ ಅಂತ್ರ ಗೊತ್ತಾವ ಹೇಳೋ ಕೇಳೋರೆಲ್ಲ ಹಾಳಾಯ್ ಗೊತ್ತಾರ ಸತ್ಯವಂತರ ಸತ್ಯವು ನಿಲ್ತೈತಿ ಉತ್ತಮರಿಗೆ ವ್ಯಾಗೋ ಬಂದಾವ ಊಚರೆಲ್ಲ ನೀಚರಾಗ್ತ ರೋಮ ಕಾರ್ಯ ದಿನಗಳೆಲ್ಲ ಉಲ್ಟಾ ಹೊರಗೆಯದು ಬರುವಾಗ ನಾನಾ ತರದ ಬಾಧೆಗಳು ಬೌನಕ್ಕೆ ಆಯ್ತಾರೋ ಮಕ್ಕರ್ಯ ನಾನಿ ಎಂಬುವ ಸಿದ್ಧರಿಗೆ ಬಂಧನ ಬರ್ತೈತಿ ಉಂಡು ಊಟ ಕಂಡು ಕೂಲಿ ಕೇಳುತ್ತ ಬರುವ ಸಿದ್ಧನಯ್ಯ ಈ ಭೂತಿ ದರ್ಶಿದವರ ಹಣೆ ಕೆತ್ತಿಸಿ ನೋಡುವನು ಬಸವಾದಿ ಪ್ರಮತರ ಭಸ್ಮ ಕಂಡರೆ ಅಪ್ಪಿಕೊಳ್ಳೋನು